ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆಯಲಿರುವ ಸಮರ್ಪಣೆ ಸಂಕಲ್ಪ 2 ವರ್ಷಗಳ ಜನಪರ ಸಾಧನೆಯ ಸಮರ್ಪಣೆ ಮತ್ತಷ್ಟು ಜನಪರ ಸೇವೆಯ ಪ್ರತಿಜ್ಞೆ ಕಾರ್ಯಕ್ರಮ ಒಟ್ಟು 3 ವೇದಿಕೆಗಳ ನಿರ್ಮಾಣವಾಗಿದೆ. ಮುಖ್ಯ ವೇದಿಕೆ 40 ಉದ್ದ 160 ಅಗಲ ವಿಸ್ತೀರ್ಣವುಳ್ಳ ವೇದಿಕೆಯಾಗಿದೆ. ಬಲಭಾಗ ಮತ್ತು ಎಡಭಾಗಗಳಲ್ಲಿ ಸಣ್ಣ ಸಣ್ಣ ವೇದಿಕೆಗಳನ್ನು ನಿರ್ಮಿಸಲಾಗಿದೆ. ಕಾರ್ಯಕ್ರಮದ ಪೂರ್ವ ಸಿದ್ಧತಾ ಪರಿಶೀಲನೆ ಮಾಡಿದ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್, ಜಿಲ್ಲಾ ಉಸ್ತುವಾರಿ ಸಚಿವ ಬಿಜೆಡ್ ಜಮೀರ್ ಅಹಮದ್ ಖಾನ್ ಹಾಗೂ ಶಾಸಕರು ಮತ್ತು ಎಲ್ಲ ತಾಲೂಕಿನ ಸದಸ್ಯರು ಉಪಸ್ಥಿತರಿದ್ದರು. ವರದಿ Prakash TM, BSP news, Vijayanagara, Kottur.
ಅದು ಒಂದು ಪದ್ಧತಿ ಇದೆ ಪಂಚಾಯತಲ್ಲಿ, ಇದು ರೆವಿನ್ಯೂದಲ್ಲ, ಇದು ಪಂಚಾಯತ್ ವ್ಯವಸ್ಥೆಯಲ್ಲಿ ಅವರ ದಾಖಲೆಗಳನ್ನು ಮಾಡಿಕೊಡ್ಬೇಕಾದ್ರೆ, ಖಾತೆಗಳನ್ನು ಮಾಡಿಕೊಡ್ಬೇಕಾದ್ರೆ ಒಂದು ವ್ಯವಸ್ಥೆ ಇದೆ. ಅದಕ್ಕೂ ಕೂಡ ವಿನಾಯಿತಿಯನ್ನು ಕೊಟ್ಟು ಮುಂದಕ್ಕೆ ಅವ್ರದ್ದು ಡೆಫರ್ ಮಾಡೋಂಥ ಒಂದು ವ್ಯವಸ್ಥೆಯನ್ನು ಮಾಡಿ ಸದ್ಯಕ್ಕೆ ಎಲ್ಲ ದಾಖಲೆಗಳನ್ನು ಮಾಡಿಕೊಟ್ಟು ಇದೊಂದು ಇತಿಹಾಸ ಪುಟಕ್ಕೆ ಕರ್ನಾಟಕ ರಾಜ್ಯದ ಸರ್ಕಾರ ನಮ್ಮ ಕೃಷ್ಣ ಬೈರೇಗೌಡರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇದಲ್ಲದೆ ಪೋಡಿ ಮುಕ್ತ ಗ್ರಾಮ ಅಂತೇಳಿ ಈಗಾಗಲೇ ನಮ್ಮ ಜಿಲ್ಲೆ ಅವತ್ತು ಮಾತಾಡಿದೆ ನಿಮಗೆ. ವಿಶೇಷವಾಗಿ ನಮ್ಮ ಈ ಜಿಲ್ಲೆ 79,000 ರೈತರಿಗೆ ಅವರ ದಾಖಲೆಗಳನ್ನು ಈಗಾಗಲೇ ಪಾಣಿಯನ್ನು ಪೋಡಿಯನ್ನು ಮಾಡಿದ್ದಾರೆ ವೈಯಕ್ತಿಕವಾಗಿ. ಇನ್ನು ಕೆಲವು ಇದೇ ಇಶ್ಯೂಸು ಡಿಸ್ಪ್ಯೂಟ್ಸ್ ಇರುವಂಥ ಕಾಲದಲ್ಲಿ ಅವನ್ನ ಮುಂದಕ್ಕೆ ಅದು ಸತತವಾಗಿ ನಡ್ಕೊಂಡು ಹೋಗ್ತದೆ. ಸೊ ಇಡೀ ದೇಶಕ್ಕೇ ಇದೊಂದು ಮಾದರಿ ರಾಜ್ಯ ಅಂತ ಹೇಳ್ಕೊಳ್ಳಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಈಗ 2 ವರ್ಷ ಮುಟ್ತಾ ಇದ್ದೀವಿ. 2 ವರ್ಷದ ಸಂಭ್ರಮದಲ್ಲಿ ನಾವು ಇದ್ದೇವೆ. ನಾವು ಬರೀ ಆಚರಣೆ ಮಾಡಲಿಕ್ಕೆ ಇಲ್ಲಿಲ್ಲ, ಬರೀ ಆಚರಣೆ ಅಲ್ಲ, ಇದು ಆಚರಣೆ ಅಲ್ಲ. ಈ ಸಮಾಜಕ್ಕೆ ನಮ್ಮ ಸರ್ಕಾರ ಜನ ಕೊಟ್ಟಂಥ ಅವಕಾಶಕ್ಕೆ ಅವರ ಋಣ ತೀರಿಸ್ಬೇಕು. ಆ ಋಣ ಹೆಂಗೆ ತೀರಿಸ್ಬೇಕು ಅಂದರೆ ಬರೀ 5 ಗ್ಯಾರಂಟಿ ಬಗ್ಗೆ ನಾವು ಯೋಚನೆ ಮಾಡ್ತಾ ಇಲ್ಲ, ನಾವು ಭಾವನೆ ಮೇಲೆ ರಾಜಕಾರಣ ಮಾಡ್ತಾ ಇಲ್ಲ, ನಾವು ಬದುಕಿನ ಮೇಲೆ ನಾವು ರಾಜಕಾರಣ ಮಾಡ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಇವತ್ತು ನಾವು ಅವ್ರಿಗೆಲ್ಲ ಇಂಥ ಏನು ಸರ್ಕಾರದಲ್ಲಿ ಲೋಪದೋಷಗಳಿತ್ತು, ಬಡವ್ರಿಗೆ ಏನೇನು ಅನುಕೂಲ ಆಗಬೇಕು, ಇದೆಲ್ಲ ಕೂಡ ಇಂಥ ಪ್ರತಿಯೊಂದು ಇಲಾಖೆಯಲ್ಲೂ ಕೂಡ ಒಂದೊಂದೇ ಇಲಾಖೆಯಲ್ಲಿ ಹುಡುಕಿ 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 ಇವತ್ತು ನಾವು ಇಂಥ ಕೆಲಸ ಮಾಡ್ತಾಯಿದ್ದೀವಿ. ಸೊ ಆ ಸಂಭ್ರಮ, ಈ ವಿಜಯನಗರದ ಇತಿಹಾಸ, ಈ ವಿಜಯನಗರದಲ್ಲಿ ನಾವು ಅನೇಕ ಕಾರ್ಯಕ್ರಮಗಳನ್ನು ಮಾಡೋಂಥ ಸಂದರ್ಭದಲ್ಲಿ ಈ ರಾಜ್ಯಕ್ಕೆ ಒಂದು ದೊಡ್ಡ ಮಾದರಿ ಅದು. ಇದು ಸೆಂಟ್ರಲ್ ಭಾಗ ಅಂತೇಳಿ, ಇದು ಕಲ್ಯಾಣ ಕರ್ನಾಟಕ ಅಂತ ಒಂದಕ್ಕೆ ಮಾತ್ರ ಇಲ್ಲಿಗೆ ಬರಲಿಲ್ಲ. ನಾವು ಇಲ್ಲಿಗೆ ಸೆಂಟ್ರಲ್ ಭಾಗ ಅನೇಕ ಕಾರ್ಯಕ್ರಮಗಳನ್ನು ಗುಲ್ಬರ್ಗದಲ್ಲಿ ಮಾಡಿದ್ದು, ಮೈಸೂರಲ್ಲಿ ಮಾಡಿದ್ದು, ತುಮಕೂರಲ್ಲಿ ಮಾಡಿದ್ದು, ಬೇರೆ ಬೇರೆ ಕಡೆ ಎಲ್ಲ ಈ ಕಾರ್ಯಕ್ರಮಗಳೆಲ್ಲ ನಾವೆಲ್ಲ ನಡೆಸಿದ್ದೇವೆ. ಮೊನ್ನೆ ಬಿಜಾಪುರಲ್ಲಿ ಒಂದು ಕಾರ್ಯಕ್ರಮ, ಭಾಳ ದೊಡ್ಡ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೇವೆ. ಸೊ ಹಂಗೆ ಎಲ್ಲ ಕಡೆನೂ.